ಈ ಫಿಲಮ್ನ ಯಾರು ನೋಡಿಲ್ಲ ಅಂದರೂ ಒಂದು 700 ಕೋಟಿ ಬಜೆಟ್ ಹಾಕಿ ಒಂದು ಡಬ್ಬಾ ಪಿಕ್ಚರ್ ತೆಗೆದ್ಬಿಟ್ಟು ಆಮೇಲೆ ಕತೆಗಳು ಹೇಳಿದ್ರಲ್ಲ, ಆ ಫಿಲಮ್ ಟೀಮ್ನವರು ಇದನ್ನು ನೋಡಲೇಬೇಕು. ನಮ್ಮ ಹಿಸ್ಟ್ರಿನ ಗೌರವಿಸೋದು ಅಂದರೆ ಹೇಗೆ, ಇವತ್ತಿನ ಜಮಾನಕ್ಕೆ ತಕ್ಕನಾಗಿ ನಮ್ಮ ಹಿಸ್ಟ್ರಿನ ಕತೆ ಹೇಳೋದು ಹೇಗೆ ಅಂತ ಈ ಸಿನಿಮಾ ನೋಡಿ ಕಲ್ತ್ಕೊಳ್ಳಿ. ನಮಸ್ಕಾರ Karnataka, welcome back to Tarle Talkies. Thumbnail ನೋಡಿನೇ ಈಗಾಗಲೇ ನಿಮ್ಗೆ ಅರ್ಥ ಆಗಿರುತ್ತೆ ನಾವು HanuMan ಸಿನಿಮಾದ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂತ. ಟೈಮ್ ವೇಸ್ಟ್ ಮಾಡದೆ ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ತೀನಿ. ನಮ್ಮ ಇತಿಹಾಸ, ನಮ್ಮ ಧರ್ಮ ಅಥವಾ ನಮ್ಮ ದೇವರುಗಳ ವಿಚಾರದಲ್ಲಿ ಸಿನಿಮಾ ಮಾಡಬೇಕು ಅಂತ ಬಂದರೆ ಇವತ್ತಿನ ಪರಿಸ್ಥಿತಿಲಿ ತುಂಬ ಜನ ಮೂಗು ಮುರ್ಕೊಂಡು ಸೈಲೆಂಟಾಗಿ ಸಿಂಕ್ ಆಗಿಬಿಡ್ತಾರೆ. ಇನ್ನೊಂದಷ್ಟು ಜನ 700 ಕೋಟಿ ಅಂತ ಬಜೆಟ್ ಹಾಕಿ ಒಂದು ಕಾರ್ಟೂನ್ ಫಿಲಮ್ ತೆಗೆದು ಆಮೇಲೆ ಕತೆಗಳು ಹೇಳ್ತಾರೆ. ಅಂತಹ ಪರಿಸ್ಥಿತಿನಲ್ಲಿ ಈ ಒಂದು ಸಿನಿಮಾ ತಂಡದವರು ಒಂದು ಅದ್ಭುತವಾದಂಥ ಕೆಲಸ ಮಾಡಿದ್ದಾರೆ. ನಮ್ಮ ಹಿಸ್ಟ್ರಿಯ ಒಂದು ಭಾಗವನ್ನು ತಗೊಂಡು ಒಂದು ಸೂಪರ್ ಹೀರೋ ಮೂವಿನ ಹೇಗೆ ಕಟ್ಟಬಹುದು, ಇವತ್ತಿನ ಜೆನ್ಜಿ ಕಿಡ್ಸ್ಗೆ ಏನು ಮಾರ್ವೆಲ್ DC ಅಂತ ಸಾಯ್ತಾ ಇರ್ತೀವಲ್ಲ ನಾವು, ಅಂಥವ್ರಿಗೂ ಕೂಡ ನಮ್ಮ ಹಿಸ್ಟ್ರಿಯನ್ನು ಇಟ್ಕೊಂಡು ಕೂಡ ಒಂದು ಸೂಪರ್ ಹೀರೋ ಮೂವಿ ಮಾಡ್ಬೋದು ಅನ್ನೋದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಕತೆ ವಿಚಾರಕ್ಕೆ ಬಂದ್ಬಿಡೋಣ. ಕತೆ ತುಂಬ ಸಿಂಪಲ್ಲು. ರುಧಿರಮಣಿ ಅನ್ನುವಂತಹ ಒಂದು ಅದ್ಭುತವಾದ ಶಕ್ತಿ ಈ ಭೂಮಿ ಮೇಲೆ ಸಾವಿರಾರು ವರ್ಷಗಳಿಂದ ಇದೆ. ಅದೇನಾದರೂ ಕೆಟ್ಟವರ ಕೈಗೆ ಸಿಕ್ಕರೆ ಅಲ್ಲೋಲ ಕಲ್ಲೋಲಗಳೇ ಸೃಷ್ಟಿಯಾಗ್ಬೋದು. ಆ ಮಣಿ ಹೇಗೆ ಬಂತು, ಅದರ ಹಿಸ್ಟ್ರಿ ಏನು, ಅದನ್ನು ಯಾರ್ಯಾರು ಹುಡುಕ್ತಾ ಇದ್ದಾರೆ, ಆ ಮಣಿಗೂ ಈ ಸಿನಿಮಾದ ನಾಯಕನಿಗೂ ಏನು ಸಂಬಂಧ, ಈ ಎಲ್ಲ ವಿಚಾರಗಳನ್ನು ನೀವು ಸಿನಿಮಾ ನೋಡೇ ತಿಳ್ಕೋಬೇಕು. ಕಡೆಗೆ ಆ ಮಣಿ ಯಾರಿಗೆ ಸಿಕ್ತು, ನಂತರ ಏನಾಯಿತು, ಈ ಎಲ್ಲ ವಿಚಾರಗಳನ್ನ ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ಸಿನಿಮಾದಲ್ಲಿ. ಏನು ಗುರು ಇವನು ಇಷ್ಟೊಂದು ಪಾಸಿಟಿವ್ ಹೇಳ್ತಾವನೆ, ಹಂಗಾರೆ ಏನು ಸಿನಿಮಾ ಸೂಪರ್ ಡೂಪರ್ ಹಿಟ್ಟ ಅಂದರೆ ಖಂಡಿತ ಇಲ್ಲ. ಸಿನಿಮಾದ ಬಜೆಟು ತುಂಬ ಕಡಿಮೆ ಇದೆ. ಇಂಥ ಸಿನಿಮಾಗಳಿಗೆ ಕೊಡಬೇಕಾದಂಥ ಬಜೆಟ್ಗೆ ಕಂಪೇರ್ ಮಾಡಿದ್ರೆ ಈ ಸಿನಿಮಾದ ಬಜೆಟು ತುಂಬಾ ಕಡಿಮೆ ಇದೆ. ಗೂಗಲ್ನಲ್ಲಿ ನಾನು ಸರ್ಚ್ ಮಾಡಿದ ಪ್ರಕಾರ ಈ ಸಿನಿಮಾದ ಬಜೆಟು 55 ಕೋಟಿ ಅಂತೆ. ಯಾರೋ ಒಬ್ಬರು ಒಂದು 700 ಕೋಟಿ ಹಾಕಿ ಒಂದು ಕಾರ್ಟೂನ್ ಮೂವಿ ತೆಗೆದಿದ್ರಲ್ಲ, ಅವ್ರು ಬಂದು ಈ ಸಿನಿಮಾನ ನೋಡಿ ನಮ್ಮ ಹಿಸ್ಟ್ರಿನ ಹೇಗೆ ಗೌರವಿಸಬೇಕು, ಇವತ್ತಿನ ಮಕ್ಕಳಿಗೆ ಹೇಗೆ ಕತೆ ಹೇಳಬೇಕು ಅಂತ ಇವ್ರ ಹತ್ರ ಟ್ಯುಟೋರಿಯಲ್ ತಗೊಂಡು ಸಿನಿಮಾ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ನಂಗೆ ಅನಿಸುತ್ತೆ. ಯಾಕಪ್ಪ ಹೇಳ್ತಾ ಇದ್ದೀನಿ ಅಂದರೆ, ಕೊಟ್ಟಿರುವಂಥ ಬಜೆಟ್ನಲ್ಲಿ 1600 VFX shots ಮಾಡಿದಾರಂತೆ ಗುರು ಈ ಸಿನಿಮಾದಲ್ಲಿ. ಕೆಲವು ಕಡೆ CGI ತುಂಬ ವರ್ಸ್ಟಾಗಿದೆ ಅಂತ ಅನಿಸುತ್ತೆ, ಬಟ್ ಮೇಜರ್ ಎಲ್ಲೆಲ್ಲಿ ಇಂಪಾರ್ಟೆಂಟ್ ಪೋರ್ಷನ್ ಇದೆಯೋ ಅಲ್ಲಿ CGI work ತುಂಬ ಚೆನ್ನಾಗಿದೆ. ಕೊಟ್ಟಿರುವಂಥ ಕಾಸಿಗೆ ತುಂಬ ಚೆನ್ನಾಗಿ CGI ಮಾಡಿದ್ದಾರೆ. ಆ್ಯಂಡ್ CG ಮುಖ್ಯವಾಗಿ ಲಾಸ್ಟು 700 ಕೋಟಿ ಸಿನಿಮಾ ಬಂತಲ್ಲ, ಅವರು ಒಂದು ತಪ್ಪಾಗಿ ತಿಳ್ಕೊಂಡಿದ್ದೇನಪ್ಪ ಅಂತಂದರೆ CGI ಎಷ್ಟಿದ್ರೂ ಪ್ರಯೋಜನ ಇಲ್ಲ ಗುರು, ಮೇಯ್ನಾಗಿ ಅಲ್ಲೊಂದು ಕತೆ ಇರಬೇಕು. ಆ ಒಂದು ಕತೆನೇ ತಪ್ಪಿದರೆ ನೀವು ಎಷ್ಟೇ CGI ಮಾಡಿದ್ರೂ ವೇಸ್ಟೇ. ಈ ಸಿನಿಮಾದಲ್ಲಿ ಆ ಒಂದು ಆಸ್ಪೆಕ್ಟ್ನ ತುಂಬ ಚೆನ್ನಾಗಿ ಕವರ್ ಮಾಡಿದ್ದಾರೆ. ಬರೀ ಕತೆ ಅಂತಲ್ಲ, ಅಲ್ಲಿರುವಂಥ ಪಾತ್ರಗಳಿಗೂ ಅಷ್ಟೇ, ಒಂದು ಪಾತ್ರ ಹೀರೋ ಆಗಿರ್ಬೋದು, ವಿಲನ್ ಆಗಿರ್ಬೋದು, ಇವನು ಯಾಕೆ ವಿಲನ್ ಆದ, ಇವನು ಯಾಕೆ ಹೀರೋ ಆದ, ಈ ಪಾತ್ರ ಯಾವುದು, ಎಲ್ಲ ಕ್ಯಾರೆಕ್ಟರ್ಗಳಿಗೂ ಒಂದು ಬ್ಯಾಕ್ ಸ್ಟೋರಿ ಅಂತ ಇದೆ. ಅಂತಂದರೆ ಇವರು ಒಂದು ಸಿನಿಮ್ಯಾಟಿಕ್ ಯೂನಿವರ್ಸ್ನ ಎಸ್ಟಾಬ್ಲಿಷ್ ಮಾಡ್ತಾ ಇದ್ದಾರೆ ನಮ್ಮ ಹಿಸ್ಟ್ರಿಯನ್ನು ಬೇಸ್ ಮಾಡಿಕೊಂಡು. ಆ ಸಿನಿಮ್ಯಾಟಿಕ್ ಯೂನಿವರ್ಸ್ನ ಮೊದಲನೇ ಸಿನಿಮಾ. ಸೊ ಮೊದಲನೇ ಸಿನಿಮಾ ಮಾಡಬೇಕಾಗಿದ್ದ ಕೆಲಸನ ತುಂಬ ಚೆನ್ನಾಗಿ ಮಾಡಿದೆ. ಏನಪ್ಪ ಅಂತಂದರೆ ಒಂದು ಯೂನಿವರ್ಸ್ನ ಎಸ್ಟಾಬ್ಲಿಷ್ ಮಾಡೋದು, ಅಲ್ಲಿನ ಪಾತ್ರಗಳನ್ನ ಪರಿಚಯ ಮಾಡೋದು. ಸೊ ಆ ಕೆಲಸನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾದಲ್ಲಿ ಪಾಸಿಟಿವ್ ಅನಿಸಿದ್ದು ಒಂದು ಕತೆ, ಮತ್ತು ಆ್ಯಕ್ಟಿಂಗ್ ಎಲ್ಲ ಪಾತ್ರಗಳು ಕೂಡ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಮತ್ತು ಆ ಪಾತ್ರಗಳೇ ಅವರು ಅನ್ನೋ ಮಟ್ಟಕ್ಕೆ ಕೆಲವರಂತೂ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಸಿನಿಮಾದಲ್ಲಿ ಆಲ್ಮೋಸ್ಟ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇಲ್ವೇನೋ ಅಂತ ಫೀಲ್ ಆಗುತ್ತೆ ಒಂದೊಂದ್ಸಲಿ. ಎಸ್ಪೆಷಲಿ ಲಾಸ್ಟ್ 10 ನಿಮಿಷ ಮಾತ್ರ ಅಲ್ಟಿಮೇಟ್ ಗುರು. ಆ ಸಾಂಗ್ ಆಗಿರ್ಬೋದು, BGM ಆಗಿರ್ಬೋದು, ಆ ಸೀನ್ ಆಗಿರ್ಬೋದು, ಲಾಸ್ಟ್ 10 ನಿಮಿಷ ಮಾತ್ರ ಯಾರು ಕೂಡ ಆ ಕಡೆ ಈ ಕಡೆ ಅಳ್ಳಾಡಲ್ಲ ಅಂಥ ಒಂದು ಪವರ್ಫುಲ್ ಸೀನ್ ಇಟ್ಟಿದ್ದಾರೆ ಲಾಸ್ಟ್ 10 ನಿಮಿಷದಲ್ಲಿ. ಅದನ್ನು ಮಾತ್ರ ಮಿಸ್ ಮಾಡಲೇಬೇಡಿ. ಇನ್ನು ನೆಗೆಟಿವ್ ಬಗ್ಗೆ ಹೇಳಬೇಕು ಅಂತಂದರೆ ಸಿನಿಮಾ ಸ್ವಲ್ಪ ಲೆಂತಿ ಆಯಿತು ಅಂತ ಅನಿಸುತ್ತೆ. ಅಲ್ಲಲ್ಲಿ ಸ್ವಲ್ಪ ಬೋರಿಂಗ್ ಅನಿಸುತ್ತೆ. ಕೆಲವೊಂದು ಸೀನ್ಗಳು ಸಾಂಗ್ಗಳು ಬೇಕಾಗೇ ಇಲ್ಲ ಅನಿಸುತ್ತೆ. ಅದನ್ನೆಲ್ಲ ಕಟ್ ಮಾಡಿಬಿಟ್ರೆ ಸಿನಿಮಾ ಮಾತ್ರ ಸಖತ್ತಾಗಿರುತ್ತೆ ಅಂತ ಅನಿಸುತ್ತೆ ನನಗಂತೂ. ಅದು ಇನ್ನೊಂದು ಮೇಜರ್ ಡ್ರಾಬ್ಯಾಕ್ ಅಂದರೆ ಸಿನಿಮಾದ ಬಜೆಟ್ ಕಡಿಮೆ ಇರೋದ್ರಿಂದ ಅಲ್ಲಲ್ಲಿ CGI work ತುಂಬ ಕಳಪೆ ಆಗಿದೆ ಅಂತ ಅನಿಸುತ್ತೆ ಕೆಲವೊಂದು ಸೀನ್ಗಳಲ್ಲಿ. ಬಟ್ ಎಲ್ಲೆಲ್ಲಿ ರಿಕ್ವೈರ್ಮೆಂಟ್ ಇತ್ತೋ ಅಲ್ಲಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಅಲ್ಲಲ್ಲಿ ಯಾರು ಸೂಪರ್ ಹೀರೋ ಮೂವಿಗಳನ್ನ ಫಾಲೋ ಮಾಡ್ತೀರಾ, ಮಾರ್ವೆಲ್, DC, ಕೆಲವೊಂದು ರೆಫರೆನ್ಸ್ಗಳು ನಿಮಗೆ ಸಿಗುತ್ತೆ. ಕೆಲವೊಂದು ಸೀನ್ಗಳನ್ನ ಕೆಲವರು ಸ್ಟೈಲಿಶಾಗಿ ಇನ್ಸ್ಪಿರೇಷನ್ ಅನ್ಬೋದು, ನಾನು ಲೋಕಲಾಗಿ ಕಾಪಿ ಅಂತೀನಿ. ಕೆಲವೊಂದು ಸೀನ್ಗಳನ್ನ ಕಾಪಿ ಮಾಡಿದ್ದಾರೆ ಅಂತಲೇ ಅನಿಸುತ್ತೆ. ಆ್ಯಸ್ it is ಅಲ್ಲಿದ್ದಿದ್ದೇ ಇಲ್ಲಿ ಇಳಿಸಿದ್ದಾರೆ. ಕೆಲವೊಂದು ಡೈಲಾಗ್ಗಳು ಕೂಡ ಸಿಮಿಲರ್ ಅಂತ ಅನ್ನಿಸ್ಬೋದು ನಿಮಗೆ. ಬಟ್ ಈ ಒಂದು ಕತೆಗೆ ಅದು ಸೂಟ್ ಆಗುತ್ತೆ ಅಂತ ನನಗನ್ನಿಸ್ತು. ಬಟ್ ಇರುವಂಥ ಬಡ್ಜೆಟ್ನಲ್ಲಿ ಅವರು ಕೂಡ ಒಂದು 2.5 ಅವರ್ 3 ಅವರ್ ತುಂಬಿಸ್ಬೇಕು. ಸೊ ಹಂಗಾಗಿ ಸಾಧ್ಯವಾದಷ್ಟು ಅದರಲ್ಲೇ ಮ್ಯಾನೇಜ್ ಮಾಡಿದ್ದಾರೆ ಅಂತ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಬಟ್ ಈ ಒಂದು ಪ್ರಯತ್ನಕ್ಕೆ ಏನಾದರೂ ಒಳ್ಳೆ ಪ್ರತಿಫಲ ಸಿಕ್ಕಿದ್ರೆ ಖಂಡಿತ ನೆಕ್ಸ್ಟ್ ಸಿನಿಮಾಗೆ ಬಡ್ಜೆಟ್ ಅಬ್ವಿಯಸ್ಲಿ ಜಾಸ್ತಿ ಆಗುತ್ತೆ ಆ್ಯಂಡ್ ಒಳ್ಳೆ ಔಟ್ಪುಟ್ ನೋಡ್ಬೋದು ಅಂತ ನನಗನ್ಸುತ್ತೆ. ಸೊ ಇದಿಷ್ಟು ಮೂವಿ ಪಾಸಿಟಿವ್ ನೆಗೆಟಿವು. ಸಿನಿಮಾ ನೋಡಬೇಕಾ ಬೇಡವಾ ಅಂತನ್ನೋರಿಗೆ ಒಂದು ಡೆಫಿನೆಟ್ಲಿ ಇದೊಂದು ಒಳ್ಳೆಯ ಪ್ರಯತ್ನ. ಯಾರ್ಯಾರು ಆದಿಪುರುಷ್ ಹೆಸರು ತಗೊಂಡೇ ಹೇಳ್ತೀನಿ, ಯಾರ್ಯಾರು ಆದಿಪುರುಷ್ ಸಿನಿಮಾ ನೋಡಿ ಡಿಸಪಾಯಿಂಟ್ ಆಗಿದ್ರೋ ಅವರಿಗೆ ಈ ಸಿನಿಮಾ ಸಾವಿರ ಪಟ್ಟು ಸಾವಿರ ಪಟ್ಟು ಬೆಟರ್ ಸಿನಿಮಾ ಅನಿಸುತ್ತೆ ಡೆಫಿನೆಟ್ಲಿ. ಬಜೆಟ್ ಕಮ್ಮಿ ಇರ್ಬೋದು, ತೆಗ್ದಿರೋಂಥ CGI quality ಕಮ್ಮಿ ಇರ್ಬೋದು, ಬಟ್ ಕತೆ ಮಾತ್ರ ಅಲ್ಟಿಮೇಟ್ ಆಗಿದೆ ಗುರು. ಸೊ ಇದೊಂದು ಸಿನಿಮಾನ ನೀವು ಕನ್ಸಿಡರ್ ಮಾಡ್ಬೋದು. kannada ದಲ್ಲಿ ಎಷ್ಟು ಥಿಯೇಟ್ರ್ ಕೊಟ್ಟಿದ್ದಾರೋ ನಂಗೆ ಗೊತ್ತಿಲ್ಲ. ಇವತ್ತು ಪ್ರೀಮಿಯರ್ ಶೋ ಇತ್ತು, ನಾನು ಪ್ರೀಮಿಯರ್ ಶೋನ ತೆಲುಗುನಲ್ಲಿ ನೋಡಿದ್ದೀನಿ. ನನಗಂತೂ ತುಂಬ ಇಷ್ಟ ಆಯಿತು ಸಿನಿಮಾ. kannada ದಲ್ಲಿ ಆಪ್ಷನ್ ಇದ್ದರೆ ದಯವಿಟ್ಟು kannada ದಲ್ಲೇ ನೋಡಿ. ಡಬ್ಬಿಂಗ್ ಕ್ವಾಲಿಟಿ ಹೇಗಿದೆ ಅಂತಲೂ ಹೇಳಿ. ಸೊ ನಿಮ್ಮಲ್ಲಿ ಈಗಾಗಲೇ ಯಾರಾದ್ರು ಈ ಸಿನಿಮಾ ನೋಡಿದರೆ ನಿಮಗೇನು ಅನ್ನಿಸ್ತು ಅನ್ನೋದನ್ನು ತಪ್ಪದೆ ಕಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಹಾಕ್ಬೋದು, ವಿಡಿಯೋ ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಕೂಡ ಮಾಡ್ಬೋದು. ಆ್ಯಂಡ್ ತುಂಬ ಇಷ್ಟ ಆಗೋಯ್ತು ಅಂತಂದರೆ ಶೇರ್ ಕೂಡ ಮಾಡ್ಬೋದು. ಸೊ ಆದಷ್ಟು ಬೇಗ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.